ಬಿಜೆಪಿ ಸ್ಟೇಟ್ ಇದರಿಂದ ಟ್ವೀಟ್ ಮಾಡಿದ್ದಾರೆ.
ಬಿಜೆಪಿ ಅವ್ರ ಮನಿ
ಸರ, ಒಂದ್ ನಿಮಿಷ.
ಒಳು ಹೊಕ್ಕದ ಅವ್ರ ಮನಿ ಒಳಗ ಅದು ಅಳು ಆಗ್ತಾ ಇದೆ. ಒಳು ಹೊಕ್ಕ ಮನಿ ಅಳು ಅಂತ ಹೇಳಿ ಒಂದು ಶಾಸ್ತ್ರ ಇದೆ. ಯಾವ ಮನಿ ಒಳಗೆ ಬಳು ಹೋಗುತ್ತೆ ಆ ಮನಿ ಒಳಗ ಉಜ್ವಲ ಭವಿಷ್ಯ ಇರಲ್ಲ, ಅದು ಹಾಳಾಗಿ ಹೋಗುತ್ತೆ. ಹಂಗೆ ಅನೇಕ ಬಳುಗಳು ಬಂದಲ್ಲಿ ಹೊಕ್ಕಿರೋದ್ರಿಂದ ಅವರಿಗೆ ವಿನಾಶ ಕಾಲೇ ವಿಪರೀತ ಬುದ್ಧಿ ಅಂತ ಹೇಳಿ, ಇದು ವಿನಾಶದ ಕಾಲದಲ್ಲಿರುವಾಗ ವಿಪರೀತಗಳ ಬುದ್ಧಿ ಬರ್ತಿರ್ತಾವೆ. ಅಂಥವೆಲ್ಲವನ್ನು ಮಾತಾಡೋದು, ಟ್ವೀಟ್ ಮಾಡೋದು ಅಂಥವೆಲ್ಲ ಇರುತ್ತೆ. ಏನು ಇವ್ರ ಅಪ್ಪನ ಮನೆ ಆಸ್ತಿನ ಅದು? ಭಾರತ್ ಮಾತಾ ಕಿ ಜೈ ಅನ್ನೋದು ಇವ್ರ ಅಪ್ಪನ ಮನೆ ಆಸ್ತಿನ? ಇಡೀ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗಳ ಒಂದು ಹಕ್ಕು, ನಮ್ಮ ಅಭಿಮಾನ, ನಮ್ಮ ದೇಶಭಕ್ತಿ, ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ದೇಶಾಭಿಮಾನ.
ಮಾತಾಡ್ಬೇಡ.
ಏನು ಇವ್ರಿಗೆ ಅಷ್ಟೇ ಏನು ಗುತ್ತಿಗೆ ಕೊಟ್ಟಿದ್ದಾರೆ ಅವರು? ಅದಕ್ಕೆ ನಾವು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿನೂ ಕೂಡ ಇನ್ನು ಮುಂದೆ ನಾವು ಭಾರತ್ ಮಾತಾಕಿನೂ ಜೈ ಅಂತೀವಿ, ವಂದೇ ಮಾತರಮು ಅಂತೀವಿ ಮತ್ತು ಜೈ ಹಿಂದೂ ಅಂತೀವಿ. ಇವ್ರಿಗಿಂತಲೂ ಹೆಚ್ಚು ನಮ್ಮ ದೇಶಾಭಿಮಾನ ನಮ್ಮಲ್ಲಿ ಇರ್ತಕ್ಕಂಥದ್ದು. ಸ್ವಾತಂತ್ರ್ಯ ತಂದಿರ್ತಕ್ಕಂಥದ್ದೇ ಕಾಂಗ್ರೆಸ್ ಪಕ್ಷ. ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದು ಕಾಂಗ್ರೆಸ್ ಪಕ್ಷದ ಕೊಡುಗೆ ಇದು. ಇವ್ರದ್ದೇನಿದೆ? ಇವ್ರು 1950ರಿಂದ ಈ ಕಡೆ ಮೊದಲು ಇರಲಿಲ್ಲ. ಇವರು ಯಾರು? ಬಿಜೆಪಿ. ಜನಸಂಘ ಪ್ರಾರಂಭ ಆಗಿದ್ದು 1950, ಅಲ್ಲಿಂದ ಈ ಕಡೆ ಅದು ಬಿಜೆಪಿ ಆಗಿ ಪರಿವರ್ತನೆಯಾಗಿ ಇವತ್ತು ರಾಷ್ಟ್ರದಲ್ಲಿ ಇವತ್ತು ಆ ಪಕ್ಷ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಅದರಿಂದ ಇಂಥ ಚಿಲ್ಲರೆ ಟ್ವೀಟ್ಗಳನ್ನು ಮಾಡೋದು, ಇಂಥ ನಿಂದನೆ ಮಾಡೋದು, ಏನು ಇವ್ರ ಅಪ್ಪನ ಮನೆ ಆಸ್ತಿನ ಅದು? ಏನು ಸ್ವಂತ ಇವರಿಗೆ ದತ್ತಕ್ಕೆ ತಗೊಂಡದ? ನಾನು ಕೇಳ್ತೀನಿ, ನಮಗೆ ಹಕ್ಕಿದೆ, ನಮ್ಮ ದೇಶದಲ್ಲಿ ಇದ್ದೀವಿ, ನಮ್ಮ ದೇಶದ ಬಗ್ಗೆ ಅಭಿಮಾನ ಇದೆ, ನಮ್ಮ ದೇಶದ ಬಗ್ಗೆ ಗೌರವ ಇದೆ, ದೇಶದ ಬಗ್ಗೆ ಹೊಗಳಿಕೆಯನ್ನು ನಾವು ಮಾಡ್ತೀವಿ.
ಇಲ್ಲ, ದೇಶ ವಿರೋಧಿ ಕಾಂಗ್ರೆಸ್ ಪಕ್ಷದ ಪರ ಪ್ರಚಾರ ಮಾಡೋದಕ್ಕೆ ಆತ್ಮಸಾಕ್ಷಿ ಒಪ್ಪತ್ತಾ ಅನ್ನುವಂಥದ್ದು ಕೇಳ್ತಾರೆ.
ಯಾವ ದೇಶ ವಿರೋಧಿ, ಯಾವ ದೇಶ ವಿರೋಧಿ,
ಕಾಂಗ್ರೆಸ್ ದೇಶ ವಿರೋಧಿ ಇರುವಂಥದ್ದು ಅಂತ.
ದೇಶ ವಿರೋಧಿ ಚಟುವಟಿಕೆ ಅಂತ ಇವ್ರು ನಮ್ಮ ಪಕ್ಷಕ್ಕೆ ಕೇಳ್ತಾರೆ. ಇವರೇ ದೇಶ ವಿರೋಧಿಗಳು. ನಿಜವಾದ ದೇಶ ವಿರೋಧಿಗಳು ಭಾರತೀಯ ಜನತಾ ಪಕ್ಷ. ಅವರಿಗೆ ದೇಶಾಭಿಮಾನ ಇಲ್ಲ, ತೋರಿಕೆಗೆ, ನಾಟಕಕ್ಕೆ, ಕೇವಲ ಅಧಿಕಾರಕ್ಕಾಗಿ. ಈ ದೇಶದಲ್ಲಿರ್ತಕ್ಕಂಥ ಎಲ್ಲರನ್ನೂ ಕೂಡ ಸಂವಿಧಾನದಲ್ಲಿ ಪ್ರೀತಿ ವಿಶ್ವಾಸದಿಂದ ಕಾಣಬೇಕಾಗಿರೋದು ಪ್ರತಿಯೊಬ್ಬರಿಗೂ ಹಕ್ಕಿದೆ.
ಇವರು ಜಾತಿ ಭೇದಗಳನ್ನು ಮಾಡ್ತಕ್ಕಂಥದ್ದು ಇವರು ನಿಜವಾದ ಭಾರತದ ಸಂವಿಧಾನ ವಿರೋಧಿಗಳು.
ಚೂರು ಹಿಂದೆ.
ಈಗ ಅವ್ರು ಹೇಳ್ತಾ ಇದಾರಲ್ಲ, 400 ಸೀಟ್ ಕೊಡ್ರಿ ಸಂವಿಧಾನನ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ಲ, ಇವ್ರು ಯಾರು ವಿರೋಧಿ? ದೇಶ ವಿರೋಧಿ ಯಾರು? ಕಾಂಗ್ರೆಸ್ ಏನ ಬಿಜೆಪಿನ? ಇವ್ರು ಹೇಳಿದ್ ಸುಳ್ಳಲ್ಲ. 400 ಸೀಟ್ಗಳನ್ನ ಆಯ್ಕೆ ಮಾಡಿಕೊಡಿ, ಈ ದೇಶದ ಸಂವಿಧಾನವನ್ನ ನಾವು ಬದಲಿಸ್ತೀವಿ ಅಂತ ಹೇಳ್ತಾ ಇದಾರಲ್ಲ. ಅವ್ರ ಪಕ್ಷದ ಅನೇಕರು ಹೇಳಿದಾರಲ್ಲ, ಈಗೂ ಹೇಳ್ತಾ ಇದ್ದಾರೆ, ಇನ್ನು ಮುಂದೆ ಹೇಳ್ತಾ ಇದ್ದಾರೆ.
ಫೋನ್ ಬರ್ತಾವ, ರೆಕಾರ್ಡ್ ಮಾಡಿ.
ಅದಕ್ಕೋಸ್ಕರ ಅವ್ರು ಬೇಡಿಕೆ ಇಟ್ಟಿದ್ದಾರೆ ಜನರ ಮುಂದೆ, ಈ ಬಾರಿ 400 ಕ್ರಾಸ್ ಮಾಡಿಕೊಡಿ.
ಸರ್, ಈಗ
ಸರ್, ಈಗ
ಈಗ ಜೈ
ಕಾಂಗ್ರೆಸ್
ಎನ್ಐಎ ನಿನ್ನೆ
ಹಿಂದ್ ಅಂತ ಇದ್ದೀರಿ, ಎಲ್ಲ ಇದ್ದೀರ, ಜೈ ಶ್ರೀರಾಮ್ ಅಂತಾನು ಕರೆ ಕೊಡ್ತೀರಾ ಈಗ?
ಇಬ್ಬರನ್ನ ಅರೆಸ್ಟ್ ಮಾಡಿರುವಂತದ್ದು.
ದೇಶ ದೇಶದೊಳಗೆ ಶ್ರೀರಾಮ ಅಂತನೂ ಕರೆ ಕೊಡ್ತೀವಿ, ಬೋಲೋ ಭಾರತ್ ಮಾತಕ್ಕೇನೂ ಕೊಡ್ತೀನಿ.
Sir, camera sir, please. Sir, camera, camera sir, please sir.
ನನ್ನ ಹೆಸರೇ ರಾಮನ ತಮ್ಮ ಲಕ್ಷ್ಮಣ ಇರುವಾಗ ಜಯರಾಮ ಅಂತ ಹೇಳಿಕ್ ನನಗೆ
ಕಾಂಗ್ರೆಸ್
ಅಲ್ಲ ಸರ್, ಈಗ
ನನ್ನ ಹೆಸರು ಲಕ್ಷ್ಮಣ, ರಾಮನ ತಮ್ಮನ ಹೆಸರು ಲಕ್ಷ್ಮಣ. ಜೈ ಶ್ರೀರಾಮ ಅನ್ಲಿಕ್ಕೆ ಇನ್ಯಾರ್ದಾರ ಇವ್ರ ಅಪ್ಪನ ಮನೆ ಪರ್ಮಿಷನ್ ತಗೋಬೇಕ?
ಕಾಂಗ್ರೆಸ್ನ ಸ್ಟಾರ್ ಕ್ಯಾಂಪೇನ್ ಒಬ್ಬರು ತಾವು ಕೂಡ, ತಮ್ಗೇನಾದ್ರು ಕಾಂಗ್ರೆಸ್ ಇಂದ ಟಾಸ್ಕ್ ಇದೆಯಾ? ಕಳೆದ ಎಲೆಕ್ಷನ್ ಅಲ್ಲೂ ಕೂಡ ಸುಮಾರು 20-22 ಕ್ಷೇತ್ರದಲ್ಲಿ ಪ್ರಚಾರ ಮಾಡಿದ್ರಿ, ಅದರ ನಿರೀಕ್ಷಿತ ಯಶಸ್ಸು ಕೂಡ ಸಿಕ್ತು ಪಾರ್ಟಿಗೆ.
ನೋಡಿ, ಸ್ಟಾರ್ ಕ್ಯಾಂಪೇನ್ ಅಂತ ತಿಳ್ಕೊಂಡು ಪಕ್ಷದ ವರಿಷ್ಠರು ತೀರ್ಮಾನ ಎಲ್ಲೆಲ್ಲಿ ನಮಗೆ ಬೆಂಬಲ ಸಿಗುತ್ತೆ, ಎಲ್ಲೆಲ್ಲಿ ನಮ್ಮ ಮಾತಿಗೆ ಮನ್ನಣೆ ಸಿಗುತ್ತೆ ಆ ಎಲ್ಲ ಕ್ಷೇತ್ರಕ್ಕೂ ನಾನು ಬೀದರ್ ಹೋಗ್ತೀನಿ, ಗುಲ್ಬರ್ಗಕ್ಕೆ ಹೋಗ್ತೀನಿ, ಬೆಳಗಾವಿಗೆ ಹೋಗ್ತೀನಿ, ಚಿಕ್ಕೋಡಿಯಲ್ಲಿ ಇರ್ತೀನಿ, ಬಿಜಾಪುರ ಇರ್ತೀನಿ, ಬಾಗಲಕೋಟೆ ಇರ್ತೀನಿ, ರಾಯಚೂರು ಹೋಗ್ತೀನಿ, ಬಳ್ಳಾರಿ ಹೋಗ್ತೀನಿ, ಧಾರವಾಡಕ್ಕೇ ಹಾವೇರಿನೂ ಹೋಗ್ತೀನಿ.
ಹಾಂ, ಓಕೆ ಓಕೆ ಓಕೆ.
ಮುಂದೆ ಎಲ್ಲ ಕಡೆನೂ ಪ್ರಚಾರ ಮಾಡ್ತೀನಿ. ನಮ್ಮ ಪಕ್ಷದ ವರಿಷ್ಠ ಏನು ತೀರ್ಮಾನ ತಗೊಂಡಿದ್ದಾರೆ, 20ಕ್ಕಾದ್ರೂ ನಾವು ಮುಟ್ಬೇಕು ಅಂತ ಹೇಳಿ 20ಕ್ಕೆ ನಾವು ಮುಟ್ಲಿಕ್ಕೆ ನಮ್ಮ ಎಲ್ಲ ಪ್ರಯಾಸವನ್ನು ಹಾಕ್ತೀವಿ. ಒಗ್ಗಟ್ಟಿನಿಂದ ಒಂದಾಗಿ ನಾವು ಕೆಲಸ ಮಾಡಿ 20 ಸೀಟನ್ನು ನಾವು ಗೆಲ್ಲಿಸ್ತೇವೆ ಅಂತ ಪ್ರಯತ್ನ ಮಾಡ್ತೀವಿ.
ಈಗ ಎನ್ಐಎ ಕೇಸಲ್ಲಿ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ರಕ್ಷಣೆ ಮಾಡುವಂತ ಕೆಲಸ ಕಾಂಗ್ರೆಸ್ ಮಾಡ್ತಾ ಇದೆ. ಇನ್ನೊಂದ್ ಕಡೆ ನಮ್ ಬ್ರದರ್ಸ್ ಅಂತ ಹೇಳ್ತಾ ಇದ್ದಂತವ್ರು ಇವತ್ತು ಬ್ರದರ್ಸ್ ಅರೆಸ್ಟ್ ಆಗಿದ್ದಾರೆ. ಏನ್ ಹೇಳ್ತಾರೆ ಅಂದ್ರೆ ಆರ್ ಅಶೋಕ್ ಅವ್ರು ಸೇರಿದಂತೆ ಎಲ್ಲ ಬಿಜೆಪಿ ನಾಯಕರು.
ನೋಡಿ, ಯಾವ್ದಾದ್ರ ಈ ಹೇಳಿಕೆಗಳನ್ನ ಅಷ್ಟೇ ಕಟ್ ಮಾಡಿಕೊಂಡು ಅದನ್ನು ಮಾಡಿ ಇಂಥ ಪ್ರಚಾರಗಳನ್ನು ಮಾಡ್ತಕ್ಕಂಥದ್ದು ಈ ಬಿಜೆಪಿ ಅವರು ಅದನ್ನ ಮಾಡೋದು ಬಿಟ್ಟರೆ ಬೇರೆ ಕೆಲಸನೇ ಇಲ್ಲ.
ನೀವು ನಿಂತೀರಿ ಆ ಕಡೆ.
ಅವರಿಗೆ ಗೊತ್ತಾಗಿದೆ ಈ ಸರಿ 10 ವರ್ಷದ ಆಡಳಿತ ನಮ್ಮದು ವಿಫಲ ಆಗಿದೆ. ಈ ಸರಿಗೆ ಅಧಿಕಾರದಾಗ ಬರಲಿಕ್ಕೆ ಬಹಳ ಕಷ್ಟ ಇದೆ ನಮಗೆ. ಏನಾದರೂ ಮಾಡಿ ಕಾಂಗ್ರೆಸ್ ಮೇಲೆ ಆಪಾದನೆಗಳನ್ನು ಮಾಡಿ ಗೂಬಿ ಕೂರಿಸಿ ತಾವು ಬರಬೇಕು ಅಂತಕ್ಕಂಥದ್ದು ಏನು ಪ್ರಯತ್ನ ಮಾಡ್ತಾರೆ, ಅದು ಯಾವುದು ಕೂಡ ಸಫಲ ಆಗಲ್ಲ. ಖಂಡಿತವಾಗಿಯೂ ಕೇಂದ್ರದಲ್ಲಿ ಅವರಿಗೆ ಅಧಿಕಾರ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲ, ಈ ಕೇಸಲ್ಲಿ ಅರೆಸ್ಟ್ ಇಬ್ರು ಮುಸ್ಲಿಮ್ರು ಬ್ರದರ್ಸ್ ಏನಾದ್ರು
ನೋಡಿ, ಯಾರೇ ಇರಲಿ, ಈ ದೇಶದ ಸಂವಿಧಾನದ ಪ್ರಕಾರ ದೇಶದ್ರೋಹಿಗಳು ಯಾರೇ ಇರಲಿ, ಆತಂಕವಾದಿಗಳಿರ್ಬೋದು, ಭ್ರಷ್ಟಾಚಾರಿಗಳಿರ್ಬೋದು, ಯಾರೇ ಇರ್ಬೋದು, ಅವರಿಗೆ ಶಿಕ್ಷೆ ಆಗ್ತಕ್ಕಂಥದ್ದು ನಮ್ಮ ಸಂವಿಧಾನದಲ್ಲಿ ಅದು ಹಕ್ಕಿದೆ.
ಏನು ಗೊತ್ತದ ಸ್ವಲ್ಪ ಇನ್ನೊಂದು ಸ್ವಲ್ಪ ಸರಿ ಸಾಕು. ಹಾಂ, ಓಕೆ. ನಂಗೆ ಗೊತ್ತು ಪ್ರಶಾಂತ್. ನಾ ಅದಕ್ಕೆ ಇಬ್ಬರೇ ಹಾಕೀನಿ.
ಆ ಹಕ್ಕಿನ ಪ್ರಕಾರ ಕೆಲಸ ಆಗುತ್ತೆ.
ಬ್ರದರ್ಸ್ ರಕ್ಷಣೆ ಮಾಡುವಂತ ಕೆಲಸಕ್ಕೆ ಮುಂದಾಗ್ತಾ ಇದೆ ಸರ್.
ಯಾವ ಬ್ರದರ್ಸು ಇಲ್ಲ, ಯಾವ ಸಿಸ್ಟರ್ಸ್ ಇಲ್ಲ, ನಡಿಯಪ್ಪ ನೀನು ಯಾವ್ದು ಹೇಳ್ಕೊತಿದ್ದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.